Hi friends, welcome to Knowledge 4u Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಪವರ್ ಗ್ರಿಡ್ ಇಂಡಿಯಾ ಲಿಮಿಟೆಡಲ್ಲಿ ಖಾಲಿ ಇರುವ ಗ್ರ್ಯಾಜುಯೇಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಿದ್ದಾರೆ. ಫ್ರೆಂಡ್ಸ್, ವಿಡಿಯೋನ ಲಾಸ್ಟ್ವರೆಗೂ ನೋಡ್ತಾರೆ, Notification ಫುಲ್ ಡೀಟೇಲ್ ಆಗಿ ಹೇಳ್ತೀನಿ. ಫ್ರೆಂಡ್ಸ್, ಇವಾಗವರೆಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವ ಎಲ್ಲ ಗೌರ್ಮೆಂಟ್ ಜಾಬ್ ಅಪ್ಡೇಟ್ಸ್ ಮತ್ತು all over India job news ನಿಮಗೆ ಸಿಗ್ತಾ ಇರುತ್ತೆ. ನಡೀರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ recruitment for fresh engineering graduate for executive position. Branches ಬಂದು ಎಲೆಕ್ಟ್ರಿಕಲ್ಲು, ಎಲೆಕ್ಟ್ರಾನಿಕ್ಸು, ಸಿವಿಲ್ಲು, ಮೂರು ಬ್ರಾಂಚಸ್ನ ಕರೆದಿದ್ದಾರೆ. ಫ್ರೆಂಡ್ಸ್, ಪವರ್ ಗ್ರಿಡ್ ಇಂಡಿಯಾ ಲಿಮಿಟೆಡು ಇದೊಂದು ಬಂದು PSU, public sector. Friends, ಮೊದಲಿಗೆ ಏನು ವಿದ್ಯಾರ್ಹತೆ ಬೇಕು, ಎಷ್ಟು ಪೋಸ್ಟ್ ಐತೆ ನೋಡೋಣ. ಫ್ರೆಂಡ್ಸ್, ಮೊದಲಿಗೆ ಕೋರ್ಸ್ ಬಂದು full time BE, BTech, BSc engineering from recognise university ಅಂತ ಹೇಳಿದ್ದಾರೆ. ಕೋರ್ಸ್ ಮಾಡಿರಬೇಕು, BE BTech ಮಾಡಿರಬೇಕು. ಯಾವ ಬ್ರ್ಯಾಂಚಲ್ಲಿ ಅಂದರೆ ಎಲೆಕ್ಟ್ರಿಕಲ್ಲು, ಎಲೆಕ್ಟ್ರಾನಿಕ್ಸು, ಸಿವಿಲ್ಲು. ಇದರಲ್ಲಿ ಸಬ್ ಸ್ಟ್ರೀಮ್ ಬಂದು ಎಲೆಕ್ಟ್ರಿಕಲ್ಲು, ಎಲೆಕ್ಟ್ರಿಕಲ್ ಪವರು ಮತ್ತು electrical and electronics, power system engineering, power engineering ಯಾವುದಾದ್ರೂ ಮಾಡಿದರೆ ನೀವು ಎಲೆಕ್ಟ್ರಿಕಲ್ ಫೀಲ್ಡ್ಗೆ ಅಪ್ಲೈ ಮಾಡ್ಬೋದು. ಮತ್ತು ಎಲೆಕ್ಟ್ರಾನಿಕ್ಸ್ ಬಂದು electronics and communication, electronics and telecommunication, electronics and electrical communication ಯಾವುದಾದ್ರೂ ಮಾಡಿದರೆ ನೀವು ಎಲೆಕ್ಟ್ರಾನಿಕ್ಸ್ಗೆ ಅಪ್ಲೈ ಮಾಡಬಹುದು. ಅದಾದಮೇಲೆ ಸಿವಿಲ್ ಇಂಜಿನಿಯರಿಂಗ್ಗೆ ಬಂದು ಸಿವಿಲ್ ಇಂಜಿನಿಯರಿಂಗು ಮಿನಿಮಮ್ ಪರ್ಸೆಂಟೇಜ್ ಬಂದು ಆಲ್ ಸೆಮಿಸ್ಟರ್ ಇರಬೇಕು ನಿಮ್ಮದು 65% ಇರಬೇಕು. ಈಕ್ವಲೆಂಟು CGPA ಅಂತಲೂ ಹೇಳಿದ್ದಾರೆ. ನೀವೇನಾದರೂ ಫೈನಲ್ ಇಯರಲ್ಲಿ ಇದ್ರೂ ಸಹ ನಿಮ್ದು ಏನಾದರೂ 65% ಇದ್ದರೆ ನೀವು ಅಪ್ಲೈ ಮಾಡಬಹುದು. ಇದು ಬಂದು ಗೇಟ್ ಬೇಸಸ್ ಮೇಲೆ ಕರೆದಿರೋದು. ಯಾರು 2019 ಗೇಟ್ ಎಕ್ಸಾಮ್ ಬರೀತಾ ಇದ್ದೀರಾ, ಈ ಅಪ್ಲಿಕೇಶನ್ನ ಅಪ್ಲೈ ಮಾಡಬಹುದು ನೀವು. ಮತ್ತು ಪಾಸ್ಔಟ್ ಆಗಿರೋರು ಸಹ ಅಪ್ಲೈ ಮಾಡಬಹುದು. 2019 ನೀವು ಗೇಟ್ ಎಕ್ಸಾಮ್ ಬರೆದ್ರೆ ನೀವು ಅಪ್ಲೈ ಮಾಡಬಹುದು. ಅದಾದಮೇಲೆ ಏಜ್ ಲಿಮಿಟು 28 ಮ್ಯಾಕ್ಸಿಮಮ್ ಏಜ್ ಲಿಮಿಟ್ ಹೇಳಿದ್ದಾರೆ. ಫ್ರೆಂಡ್ಸ್, ಹುದ್ದೆಗಳು ಬಂದು ವೇರಿಯಸ್ ಐತೆ. ಜಾಬ್ ಲೊಕೇಶನ್ ಬಂದು ಆಲ್ ಓವರ್ ಇಂಡಿಯಾ ಇರುತ್ತೆ. ಇದು ಸೆಂಟ್ರಲ್ ಗೌರ್ಮೆಂಟ್ ಜಾಬು. ಅದಾದಮೇಲೆ ನಿಮ್ಮ ಗೇಟ್ ಪೇಪರ್ ಬಂದು ಎಲೆಕ್ಟ್ರಿಕಲ್ಗೆ EE ಇರಬೇಕು, ಮತ್ತು ಎಲೆಕ್ಟ್ರಾನಿಕ್ಸ್ಗೆ EC ಮತ್ತು ಸಿವಿಲ್ಗೆ CE. ಈ ಕೋಡ್ ಇರೋರು ಅಪ್ಲೈ ಮಾಡಬಹುದು ಆ ಫೀಲ್ಡಲ್ಲಿ. ಇಲ್ಲಿ ಹೇಳಿದ್ದಾರೆ ಅವರು, 2019 ಗೇಟ್ ಎಕ್ಸಾಮ್ ಪಾಸ್ ಸ್ಕೋರ್ ಮೇಲೆ ನಿಮಗೆ ಸೆಲೆಕ್ಷನ್ ಪ್ರೋಸೆಸ್ ಇರುತ್ತೆ. ಅದಾದಮೇಲೆ ಸೆಲೆಕ್ಷನ್ ಪ್ರೋಸೆಸ್ ಬಂದು ಹೇಗೆ ಸೆಲೆಕ್ಟ್ ಮಾಡ್ತಾರೆ ನಿಮಗೆ ಅಂದರೆ, ನೀವು ನಿಮ್ಮ ಗೇಟ್ 2019 ಸ್ಕೋರ್ ಮಾರ್ಕ್ಸ್ ತೊಗೊಂಡು ಅದರಲ್ಲಿ 85% ಕನ್ಸಿಡರ್ ಮಾಡ್ತಾರೆ ಪರ್ಸೆಂಟೇಜು. ಅದಾದಮೇಲೆ 3% ಬಂದು ಗ್ರೂಪ್ ಡಿಸ್ಕಷನ್ ಇರುತ್ತೆ, ಮತ್ತು ಪರ್ಸ್ನಲ್ ಇಂಟರ್ವ್ಯೂ ಬಂದು 12% ಇರುತ್ತೆ. ಟೋಟಲ್ 100% ಇರುತ್ತೆ. ಗೇಟ್ ಸ್ಕೋರ್ ಮೇಲೆ ನೀವು ಡಿಪೆಂಡ್ ಆಗುತ್ತೆ ಸೆಲೆಕ್ಷನ್ ಪ್ರೊಸೆಸ್ಸು.
ಅದಾದಮೇಲೆ ನಿಮಗೆ ಸ್ಯಾಲ್ರಿ ಪ್ರತಿ ತಿಂಗಳು ಎಷ್ಟು ಕೊಡ್ತಾರಂದರೆ 60,000ದಿಂದ ನಿಮಗೆ 1,80,000ವರೆಗೂ ಪ್ರತಿ ತಿಂಗಳು ಕೊಡ್ತಾರೆ. ಮೊದಲಿಗೆ ಒಂದು ವರ್ಷ ಟ್ರೈನಿಂಗ್ ಪೀರಿಯಡ್ ಇರುತ್ತೆ. ಟ್ರೈನಿಂಗ್ ಪೀರಿಯಡಲ್ಲೂ ನಿಮಗೆ ಸ್ಯಾಲ್ರಿ ಪ್ರೊವೈಡ್ ಮಾಡ್ತಾರೆ. ಅದ್ರ ಜೊತೆಗೆ ಎಲ್ಲ ಬೆನಿಫಿಟ್ಸು ಕೊಡ್ತಾರೆ. ಬೇಸಿಕ್ ಪೇ, ಡಿಯರ್ನೆಸ್ ಅಲವೆನ್ಸು ಮತ್ತು ಹೌಸ್ ರೆಂಟ್ ಅಲವೆನ್ಸಸ್ಸು ಎಲ್ಲ ಸಹ ನಿಮಗೆ ಕೊಡ್ತಾರೆ. ಅದಾದಮೇಲೆ ಅಪ್ಲಿಕೇಶನ್ ಫೀಸ್ ಬಂದು SC, ST, PWD, ex service man ಮತ್ತು ಡಿಪಾರ್ಟ್ಮೆಂಟಲ್ ಕ್ಯಾಂಡಿಡೇಟ್ಸ್ಗೆ ಅಪ್ಲಿಕೇಶನ್ ಫೀಸು ಫ್ರೀ ಇರುತ್ತೆ. ಮತ್ತು ಮಿಕ್ಕಿದವರು ಎಲ್ಲ ಅಭ್ಯರ್ಥಿಗಳಿಗೆ, ಕ್ಯಾಂಡಿಡೇಟ್ಸ್ಗೆ 500 ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ. ನೀವು ಆನ್ಲೈನಲ್ಲಿ ಅಪ್ಲೈ ಮಾಡಬೇಕಾಗತ್ತೆ. ವೆಬ್ಸೈಟ್ ಬಂದು ww.powergridindia.com. ಈ ವೆಬ್ಸೈಟ್ಗೆ ಹೋಗಿ ನೀವು ಆನ್ಲೈನಲ್ಲಿ ಅಪ್ಲೈ ಮಾಡಬೇಕಾಗತ್ತೆ. ಅದಾದಮೇಲೆ ಇಂಪಾರ್ಟೆಂಟ್ ಡೇಟ್ಸ್ ಐತೆ. ಇಂಪಾರ್ಟೆಂಟ್ ಡೇಟ್ಸ್ ಬಂದು ಇದು ಗೇಟ್ ಎಕ್ಸಾಮ್ದು. ಪವರ್ ಗ್ರಿಡ್ಡಲ್ಲಿ ನೀವು ಆನ್ಲೈನ್ ಅಪ್ಲಿಕೇಶನ್ ಆಗಬೇಕಂದ್ರೆ ನಿಮಗೆ ಸ್ಟಾರ್ಟಿಂಗ್ ಡೇಟ್ ಬಂದು 15 ಜನ್ವರಿ 2019. ಅದಾದಮೇಲೆ ಲಾಸ್ಟ್ ಡೇಟ್ ಬಂದು 15 ಫೆಬ್ರವರಿ 2019. ಯಾರ್ಯಾರು 2019 ಗೇಟ್ ಎಕ್ಸಾಮ್ ಕೊಡ್ತಾಯಿದ್ದೀರಾ, ಎಲ್ಲರೂ ಅಪ್ಲೈ ಮಾಡಿ. ಅದಾದಮೇಲೆ ಫ್ರೆಂಡ್ಸ್, ಏನಾದರೂ ನಿಮಗೆ ಗೇಟ್ ಎಕ್ಸಾಮ್ ರಿಲೇಟೆಡ್ ಜಾಬ್ಸ್ ಬೇಕಂದರೆ ನೀವು ಕಮೆಂಟ್ ಮಾಡಿ ನನಗೆ, ನಾನು ಅಪ್ಲೋಡ್ ಮಾಡ್ತೀನಿ ವೀಡಿಯೋಸು. ಫ್ರೆಂಡ್ಸ್, ಯಾರು ಇಂಟ್ರೆಸ್ಟ್ ಇದ್ದೀರಾ, ಈ Notification ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಯಾರು ಇಂಟ್ರೆಸ್ಟ್ ಇದ್ದೀರಾ, ಅಪ್ಲೈ ಮಾಡಿ. ಒಳ್ಳೆ job, central government job. Friends, ಏನಾದರೂ ವೀಡಿಯೋ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.